ಹಿಂದೂ ಧರ್ಮಗ್ರಂಥಗಳಲ್ಲಿ ತಿರುಮಲ ತಿರುಪತಿ ದೇವಾಲಯವನ್ನು ಕಲಿಯುಗದ ವೈಕುಂಠ ಎಂದು ವೈಭವಯುತವಾಗಿ ವರ್ಣಿಸಲಾಗಿದೆ. ಭಗವಾನ್ ವಿಷ್ಣು ಕಲಿಯುಗದಲ್ಲಿ ತನ್ನ ಭಕ್ತರನ್ನು ರಕ್ಷಿಸಲು ಭೂಮಿಯ ಮೇಲೆ ವಾಸಿಸುವ ಐಹಿಕ ಸ್ಥಳವೇ ಇದು ಎಂದು ನಂಬಲಾಗಿದೆ. ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯ ಪವಿತ್ರ ತಿರುಮಲ ಬೆಟ್ಟಗಳ ಮಧ್ಯೆ ನೆಲೆಸಿರುವ ಈ ದಿವ್ಯ ಕ್ಷೇತ್ರವೇ ಶ್ರೀ ವೆಂಕಟೇಶ್ವರ ಸ್ವಾಮಿ ತಿರುಪತಿ ತಿಮ್ಮಪ್ಪನ ನಿವಾಸ. ಇದು ಕೇವಲ ಒಂದು ದೇವಾಲಯವಲ್ಲ, ಇದು ಕೋಟಿ ಕೋಟಿ ಭಕ್ತರ ನಂಬಿಕೆ, ಭಕ್ತಿ ಮತ್ತು ಶರಣಾಗತಿಯ ಪ್ರತೀಕ.
ಶ್ರೀರಾಘವೇಂದ್ರಾರ್ಯ ಶ್ರೀರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ತಿರುಪತಿ ತಿಮ್ಮಪ್ಪನ ದರ್ಶನ ಸುಲಭದ ದಾರಿಯಲ್ಲ. ಇದು ಭಕ್ತಿಯ ಪರೀಕ್ಷೆ, ನಂಬಿಕೆಯ ಪಯಣ, ಶರಣಾಗತಿಯ ಸಂಕೇತ. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ, ಪಾಪ ಪರಿಹಾರಕ್ಕಾಗಿ ಮತ್ತು ಭಗವಂತನ ಕೃಪೆ ಪಡೆಯಲು ಲಕ್ಷಾಂತರ ಭಕ್ತರು ಕಾಲುನಡಿಗೆಯಲ್ಲೇ ತಿರುಮಲ ಬೆಟ್ಟ ಹತ್ತುತ್ತಾರೆ. ತಿರುಪತಿಯಲ್ಲಿ ಎರಡು ಪ್ರಮುಖ ಕಾಲುನಡಿಗೆ ಮಾರ್ಗಗಳಿವೆ. ಮೊದಲನೆಯದು ಅಲಿಪಿರಿ ಮಾರ್ಗ. ಈ ಮಾರ್ಗದಲ್ಲಿ ಮೂರು ಸಾವಿರದ ಐನೂರ ಐವತ್ತು ಮೆಟ್ಟಿಲುಗಳಿವೆ. ಸುಮಾರು ಹದಿಮೂರು ಕಿಲೋಮೀಟರ್ ಉದ್ದದ ಈ ದಾರಿಯು ಎಲ್ಲಾ ಸಮಯದಲ್ಲೂ ಭಕ್ತರಿಗೆ ತೆರೆಯಲ್ಪಟ್ಟಿರುತ್ತದೆ. ಇನ್ನೊಂದು ಪವಿತ್ರ ಮಾರ್ಗವೇ ಶ್ರೀವಾರಿ ಮೆಟ್ಟು. ಇಲ್ಲಿ ಎರಡು ಸಾವಿರದ ನಾನೂರಕ್ಕೂ ಹೆಚ್ಚು ಮೆಟ್ಟಿಲುಗಳಿವೆ. ಈ ದಾರಿ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಮಾತ್ರ ತೆರೆದಿರುತ್ತದೆ. ಪ್ರತಿ ಮೆಟ್ಟಿಲು ಭಕ್ತಿಯ ಪ್ರತಿಜ್ಞೆ, ಪ್ರತಿ ಹೆಜ್ಜೆ ಶರಣಾಗತಿ, ಪ್ರತಿ ಉಸಿರು ಗೋವಿಂದ ಎಂಬ ನಾಮಸ್ಮರಣೆ. ಈ ಪಯಣದ ಅಂತ್ಯದಲ್ಲಿ ಭಕ್ತನಿಗೆ ಸಿಗುವುದೇ ತಿರುಪತಿ ತಿಮ್ಮಪ್ಪನ ದಿವ್ಯ ದರ್ಶನ.
ಒಮ್ಮೆ ಮಹರ್ಷಿ ಭೃಗು ಅವರಿಗೆ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರಲ್ಲಿ ಯಾರು ಶ್ರೇಷ್ಠರು ಎಂಬುದನ್ನು ತಿಳಿಯಬೇಕೆಂಬ ಆಸೆ ಮೂಡಿತು. ಮೊದಲು ಅವರು ಬ್ರಹ್ಮನ ಬಳಿಗೆ ತೆರಳಿದರು. ನಂತರ ಮಹೇಶ್ವರನನ್ನು ಪರೀಕ್ಷಿಸಿದರು. ಆದರೆ ಇಬ್ಬರಿಂದಲೂ ಅವರಿಗೆ ತೃಪ್ತಿ ದೊರಕಲಿಲ್ಲ. ಅಂತಿಮವಾಗಿ ಭೃಗು ಮಹರ್ಷಿಗಳು ವೈಕುಂಠಧಾಮಕ್ಕೆ ಹೊರಟರು. ಅಲ್ಲಿ ಕ್ಷೀರಸಾಗರದ ಮೇಲೆ ಆದಿಶೇಷನ ಮೇಲೆ ಮಲಗಿ ಭಗವಾನ್ ವಿಷ್ಣು ವಿಶ್ರಾಂತಿಯಾಗಿದ್ದನು. ಆ ಕ್ಷಣದಲ್ಲಿ ಭೃಗು ಮಹರ್ಷಿಗಳು ವಿಷ್ಣುವಿನ ಎದೆಯ ಮೇಲೆ ತಮ್ಮ ಕಾಲಿಟ್ಟು ಒದೆಯುತ್ತಾರೆ. ಆದರೆ ಕೋಪಗೊಳ್ಳುವ ಬದಲು ವಿಷ್ಣು ಭಗವಂತನು ಶಾಂತವಾಗಿ ಎದ್ದು, ನಿಮ್ಮ ಕಾಲಿಗೆ ನೋವಾಯಿತೆ ಎಂದು ಕೇಳುತ್ತಾನೆ. ಈ ಘಟನೆ ಲಕ್ಷ್ಮೀದೇವಿಗೆ ತೀವ್ರವಾದ ದುಃಖ ಮತ್ತು ಅವಮಾನವನ್ನುಂಟು ಮಾಡುತ್ತದೆ. ಏಕೆಂದರೆ ವಿಷ್ಣುವಿನ ಎದೆಯಲ್ಲೇ ಲಕ್ಷ್ಮೀದೇವಿಯು ನೆಲೆಸಿದ್ದಳು. ಈ ದೈವಿಕ ಘಟನೆಯೇ ಭವಿಷ್ಯದಲ್ಲಿ ತಿರುಮಲ ತಿರುಪತಿಯ ಮಹಾಲೀಲೆಗೆ ಕಾರಣವಾಗುತ್ತದೆ.
ಭೃಗು ಮಹರ್ಷಿಗಳ ಘಟನೆಯ ನಂತರ ತೀವ್ರವಾಗಿ ನೋವಿಗೆ ಒಳಗಾದ ಲಕ್ಷ್ಮೀದೇವಿ ವೈಕುಂಠಧಾಮವನ್ನು ತೊರೆದು ಭೂಲೋಕಕ್ಕೆ ಆಗಮಿಸುತ್ತಾಳೆ.
ಪತ್ನಿಯ ವಿಯೋಗದಿಂದ ದುಃಖಿತನಾದ ಭಗವಾನ್ ವಿಷ್ಣು ಲಕ್ಷ್ಮೀದೇವಿಯನ್ನು ಹುಡುಕುತ್ತಾ ಭೂಲೋಕಕ್ಕೆ ಇಳಿದು ಬರುತ್ತಾನೆ. ಇದೇ ಸಮಯದಲ್ಲಿ ಲಕ್ಷ್ಮೀದೇವಿಯು ಭೂಲೋಕದ ಒಂದು ಮಹಾರಾಜನ ಕುಟುಂಬದಲ್ಲಿ ಪದ್ಮಾವತಿ ದೇವಿಯಾಗಿ ಜನಿಸುತ್ತಾಳೆ. ಲಕ್ಷ್ಮಿಯನ್ನು ಹುಡುಕುತ್ತಿರುವ ವಿಷ್ಣು ತಿರುಮಲದ ಪವಿತ್ರ ಬೆಟ್ಟಗಳಿಗೆ ಆಗಮಿಸಿ ಒಂದು ಹುತ್ತದೊಳಗೆ ಪ್ರವೇಶಿಸಿ ಆಳವಾದ ಧ್ಯಾನದಲ್ಲಿ ತೊಡಗುತ್ತಾನೆ. ಭಗವಂತನ ದೈವಿಕ ಲೀಲೆಯನ್ನು ಕಂಡು ಶಿವ ಮತ್ತು ಬ್ರಹ್ಮರು ಹಸು ಮತ್ತು ಕರುವಿನ ರೂಪದಲ್ಲಿ ಭೂಲೋಕಕ್ಕೆ ಆಗಮಿಸುತ್ತಾರೆ. ಪ್ರತಿದಿನ ಹಸುವಿನ ರೂಪದಲ್ಲಿ ಬಂದ ಭಗವಾನ್ ಶಿವನು ಆ ಹುತ್ತದ ಬಳಿಗೆ ಬಂದು ವಿಷ್ಣುವಿಗೆ ಹಾಲುಣಿಸುತ್ತಿದ್ದನು. ಇದು ಭಗವಂತನ ಮೇಲೆ ದೇವಾನುದೇವತೆಗಳಿಗೂ ಇರುವ ಅಚಲ ಭಕ್ತಿಯ ಸಂಕೇತ. ದೈವಿಕ ಯೋಜನೆಯಂತೆ ತಿರುಮಲದ ಪವಿತ್ರ ಬೆಟ್ಟಗಳ ನಡುವೆ ಭಗವಾನ್ ವೆಂಕಟೇಶ್ವರ ಮತ್ತು ಪದ್ಮಾವತೀ ದೇವಿಯ ದಿವ್ಯ ಭೇಟಿಯಾಗುತ್ತದೆ. ಮೊದಲ ನೋಟದಲ್ಲೇ ಇಬ್ಬರ ಹೃದಯಗಳು ಒಂದಾಗುತ್ತವೆ. ಇದು ಸಾಮಾನ್ಯ ಪ್ರೇಮವಲ್ಲ, ಇದು ಯುಗಯುಗಾಂತರದ ಬಂಧನ. ದೇವಾನುದೇವತೆಗಳು ಪದ್ಮಾವತಿಯ ತಂದೆಯಾದ ರಾಜನ ಬಳಿ ಹೋಗಿ ಭಗವಾನ್ ವಿಷ್ಣುವಿನೊಂದಿಗೆ ಮಗಳ ವಿವಾಹಕ್ಕೆ ಅನುಮತಿ ಕೋರುತ್ತಾರೆ. ರಾಜನೂ ಸಹ ಸಂತೋಷದಿಂದ ಈ ದಿವ್ಯ ವಿವಾಹಕ್ಕೆ ಒಪ್ಪಿಗೆ ನೀಡುತ್ತಾನೆ. ಭೂಲೋಕವೇ ಸಾಕ್ಷಿಯಾಗುವಂತೆ ಅಭೂತಪೂರ್ವವಾದ ಮತ್ತು ಅತ್ಯಂತ ಭವ್ಯವಾದ ದಿವ್ಯ ವಿವಾಹದ ಸಿದ್ಧತೆಗಳು ಆರಂಭವಾಗುತ್ತವೆ.
ಈ ದಿವ್ಯ ವಿವಾಹವನ್ನು ಅತ್ಯಂತ ವೈಭವದಿಂದ ನೆರವೇರಿಸಲು ಭಗವಾನ್ ವಿಷ್ಣು ಸಂಪತ್ತಿನ ದೇವರಾದ ಕುಬೇರನಿಂದ ಅಪಾರ ಸಂಪತ್ತನ್ನು ಸಾಲವಾಗಿ ಪಡೆಯುತ್ತಾನೆ. ಆಕಾಶವು ಆಶ್ಚರ್ಯಪಡುವಂತೆ, ಭೂಮಿಯೇ ನಿಬ್ಬೆರಗಾಗುವಂತೆ ವೆಂಕಟೇಶ್ವರ ಮತ್ತು ಪದ್ಮಾವತಿಯ ದಿವ್ಯ ವಿವಾಹ ನೆರವೇರುತ್ತದೆ. ವಿವಾಹದ ನಂತರ ಭಗವಾನ್ ವಿಷ್ಣು ತಿರುಮಲದ ಬೆಟ್ಟಗಳ ಮೇಲೆ ನೆಲೆಸುತ್ತಾನೆ. ಅಂದಿನಿಂದ ಇಂದಿನವರೆಗೂ ಭಗವಂತನು ಕುಬೇರನ ಸಾಲವನ್ನು ಮರುಪಾವತಿ ಮಾಡುತ್ತಲೇ ಇದ್ದಾನೆ ಎಂದು ಪುರಾಣಗಳು ಹೇಳುತ್ತವೆ.
ಇಲ್ಲೇ ಭಗವಾನ್ ವೆಂಕಟೇಶ್ವರ ಸ್ವಾಮಿ ಕಲಿಯುಗದಲ್ಲಿ ತನ್ನ ಭಕ್ತರನ್ನು ಕಾಪಾಡಲು ದೈವಿಕ ರೂಪದಲ್ಲಿ ನೆಲೆಸಿದ್ದಾನೆ. ಈ ವಿಗ್ರಹವು ಅತ್ಯಂತ ವಿಶಿಷ್ಟ ಮತ್ತು ಶಕ್ತಿಯುತವಾಗಿದೆ. ಪ್ರತಿದಿನವೂ ಹೂವುಗಳು, ಉಡುಪುಗಳು ಮತ್ತು ಮೌಲ್ಯಮಯ ಆಭರಣಗಳಿಂದ ಭಗವಂತನನ್ನು ಭವ್ಯವಾಗಿ ಅಲಂಕರಿಸಲಾಗುತ್ತದೆ. ಆದರೆ ಈ ವಿಗ್ರಹದಲ್ಲಿ ಅನೇಕ ರಹಸ್ಯಗಳಿವೆ. ದೇವರ ದೇಹದಲ್ಲಿ ಸದಾ ಉಷ್ಣಾಂಶ ಮತ್ತು ಬೆವರು ಕಾಣಿಸಿಕೊಳ್ಳುತ್ತದೆ. ವಿಗ್ರಹದ ಕೂದಲು ಯಾವುದೇ ಕಾಲದಲ್ಲೂ ಬದಲಾಗುವುದಿಲ್ಲ. ಹೂವಿನಿಂದ ಸಂಪೂರ್ಣ ಮುಚ್ಚಿದರೂ ಕೂಡ ದೇವರ ಉಷ್ಣತೆ ಕಡಿಮೆಯಾಗುವುದಿಲ್ಲ. ಇವೆಲ್ಲವೂ ವಿಜ್ಞಾನಕ್ಕೂ ಉತ್ತರ ಸಿಗದ ದೈವಿಕ ಶಕ್ತಿಯ ಸಂಕೇತಗಳಾಗಿವೆ. ತಿರುಪತಿಯಲ್ಲಿ ಕೂದಲು ದಾನ ಒಂದು ಸಂಪ್ರದಾಯ ಮಾತ್ರವಲ್ಲ, ಇದು ತ್ಯಾಗ, ನಂಬಿಕೆ ಮತ್ತು ಶರಣಾಗತಿಯ ಸಂಕೇತ.
ಪೌರಾಣಿಕ ಕಥೆಯ ಪ್ರಕಾರ, ಒಮ್ಮೆ ವೆಂಕಟೇಶ್ವರ ಸ್ವಾಮಿಗೆ ಗಾಯವಾದಾಗ ನೀಲಾದೇವಿಯು ತನ್ನ ಕೂದಲನ್ನು ಕತ್ತರಿಸಿ ಸ್ವಾಮಿಯ ಗಾಯದ ಮೇಲೆ ಇಟ್ಟಳು. ಆ ಕ್ಷಣದಲ್ಲೇ ವೆಂಕಟೇಶ್ವರ ಸ್ವಾಮಿಯ ಗಾಯ ವಾಸಿಯಾಯಿತು. ಈ ತ್ಯಾಗದಿಂದ ಸಂತಸಗೊಂಡ ಭಗವಂತನು, ಯಾರು ಭಕ್ತಿಯಿಂದ ತಮ್ಮ ಕೂದಲನ್ನು ಇಲ್ಲಿ ದಾನ ಮಾಡುತ್ತಾರೋ ಅವರ ಆಸೆಗಳು ಶೀಘ್ರದಲ್ಲೇ ಈಡೇರುತ್ತವೆ ಎಂದು ಆಶೀರ್ವದಿಸಿದನು. ಅದಕ್ಕಾಗಿಯೇ ಇಂದಿಗೂ ಲಕ್ಷಾಂತರ ಭಕ್ತರು ತಮ್ಮ ಅಹಂಕಾರವನ್ನು ತ್ಯಜಿಸಿ ಕೂದಲನ್ನು ಭಗವಂತನ ಪಾದಗಳಿಗೆ ಅರ್ಪಿಸುತ್ತಾರೆ. ಇದು ಭಕ್ತಿಯ ಅತ್ಯಂತ ಶುದ್ಧ ರೂಪ.
ಎರಡು ಸಾವಿರದ ಹದಿನೆಂಟರ ಅಂಕಿಅಂಶಗಳ ಪ್ರಕಾರ ಟಿಟಿಡಿ ಅಂದರೆ ತಿರುಮಲ ತಿರುಪತಿ ದೇವಸ್ಥಾನಂ ಭಕ್ತರು ಅರ್ಪಿಸಿದ ಕೂದಲಿನಿಂದ ಸುಮಾರು ಏಳು ಕೋಟಿ ರೂಪಾಯಿ ಆದಾಯ ಗಳಿಸಿದೆ. ಹೌದು, ಕೇವಲ ಕೂದಲಿನಿಂದ. ಒಟ್ಟು ಐದು ಸಾವಿರದ ಆರುನೂರು ಕೆಜಿ ಕೂದಲು ಹರಾಜು ಮೂಲಕ ಮಾರಾಟವಾಗಿದೆ. ಭಕ್ತರು ಅರ್ಪಿಸುವ ಕೂದಲು ನೇರವಾಗಿ ಮಾರಾಟವಾಗುವುದಿಲ್ಲ. ಮೊದಲು ಅವುಗಳನ್ನ ಉದ್ದ ಮತ್ತು ಗುಣಮಟ್ಟದ ಆಧಾರದ ಮೇಲೆ ಮೂರು ವರ್ಗಗಳಾಗಿ ವಿಂಗಡಿಸಲಾಗುತ್ತದೆ: Grade one, Grade two, Grade three. Grade one ಕೂದಲು ದೀರ್ಘ, ದಪ್ಪ, ಆರೋಗ್ಯಕರ ಕೂದಲು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಹೆಚ್ಚು ಬೇಡಿಕೆಯಾಗಿದೆ. ಗ್ರೇಡ್ ಟೂ ಕೂದಲು ಮಧ್ಯಮ ಉದ್ದ, ಸೌಂದರ್ಯ ಉದ್ಯಮದಲ್ಲಿ ಬಳಕೆ ಮಾಡಲಾಗುತ್ತದೆ. ಗ್ರೇಡ್ ತ್ರೀ ಕೂದಲು ಕಡಿಮೆ ಉದ್ದ, ವಿಗ್ಗುಗಳು, ಬ್ರಷುಗಳು, ಇತರೆ ಉತ್ಪನ್ನಗಳಿಗೆ ಬಳಕೆ. ಬಿಳಿ ಕೂದಲಿಗೂ ಕೂಡ ಹರಾಜಿನಲ್ಲಿ ಉತ್ತಮ ಬೆಲೆ ಸಿಗುತ್ತದೆ. ಜನರು ಸಾಮಾನ್ಯವಾಗಿ ಬಿಳಿ ಕೂದಲಿಗೆ ಮೌಲ್ಯವಿಲ್ಲವೆಂದು ಭಾವಿಸುತ್ತಾರೆ. ಆದರೆ ತಿರುಮಲದಲ್ಲಿ ಹಾಗಲ್ಲ. ಸಾವಿರದ ಎರಡು ನೂರು ಕೆಜಿ ಬಿಳಿ ಕೂದಲು ಸುಮಾರು ಅರವತ್ತಾರು ಪಾಯಿಂಟ್ ಐದು ಐದು ಲಕ್ಷ ರೂಪಾಯಿಗೆ ಮಾರಾಟವಾಗಿದೆ. ಈ ಕೋಟಿಗಳ ಆದಾಯ ವೈಭವಕ್ಕಾಗಲ್ಲ. ಅನ್ನದಾನ ಯೋಜನೆ, ಶಿಕ್ಷಣ, ಆಸ್ಪತ್ರೆಗಳು, ಧರ್ಮಾರ್ಥ ಸೇವೆಗಳು ಇವೆಲ್ಲಕ್ಕೂ ಬಳಸಲಾಗುತ್ತದೆ. ಭಕ್ತರ ತ್ಯಾಗ ಮತ್ತೊಬ್ಬರ ಜೀವನಕ್ಕೆ ಆಶಾಕಿರಣವಾಗುತ್ತದೆ.
ತಿರುಪತಿ ಬಾಲಾಜಿ ದೇವಾಲಯ ಇಂದು ವಿಶ್ವದ ಅತ್ಯಂತ ಶ್ರೀಮಂತ ಹಿಂದೂ ದೇವಾಲಯ ಮಂಡಳಿಗಳಲ್ಲಿ ಒಂದಾಗಿದೆ. ಭಕ್ತರು ತಮ್ಮ ಇಷ್ಟಾರ್ಥ ಈಡೇರಿದ ನಂತರ ಭಗವಂತನಿಗೆ ಕೃತಜ್ಞತೆಯಾಗಿ ತಮ್ಮ ಕೈಲಾದಷ್ಟು ದಾನವನ್ನು ದೇವಾಲಯದ ಹುಂಡಿಯಲ್ಲಿ ಸಲ್ಲಿಸುತ್ತಾರೆ. ವಾರದ ದಿನಗಳಲ್ಲಿ ಸರಾಸರಿ ದೈನಂದಿನ ಹುಂಡಿಯಾದಾಯ ಸುಮಾರು ಮೂರು ಪಾಯಿಂಟ್ ಆರು ಕೋಟಿ ರೂಪಾಯಿ. ವಾರಾಂತ್ಯದಲ್ಲಿ ಈ ಆದಾಯವು ಮೂರು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿಗೂ ಮೀರುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂದಾಜಿನ ಪ್ರಕಾರ ತಿರುಮಲ ತಿರುಪತಿ ದೇವಾಲಯದ ನಿವ್ವಳ ಮೌಲ್ಯ ಸುಮಾರು ಮೂರು ಲಕ್ಷ ಕೋಟಿ ರೂಪಾಯಿ. ಇದು ಹಣದ ಶ್ರೀಮಂತಿಕೆಯಲ್ಲ, ಇದು ಭಕ್ತಿಯ ಶ್ರೀಮಂತಿಕೆ. ಕಲಿಯುಗದಲ್ಲಿ ಭಕ್ತರನ್ನು ರಕ್ಷಿಸಲು, ನಂಬಿಕೆಯನ್ನು ಉಳಿಸಲು, ಮೋಕ್ಷದ ದಾರಿಯನ್ನು ತೋರಿಸಲು ಭಗವಾನ್ ವೆಂಕಟೇಶ್ವರ ಸ್ವಾಮಿ ತಿರುಮಲದ ಪವಿತ್ರ ಬೆಟ್ಟಗಳಲ್ಲಿ ಇಂದಿಗೂ ನೆಲೆಸಿದ್ದಾನೆ.
ತಿರುಪತಿ ಕೇವಲ ಒಂದು ದೇವಾಲಯವಲ್ಲ, ಅದು ಕೋಟಿ ಕೋಟಿ ಹೃದಯಗಳ ನಂಬಿಕೆಯ ಆಸರೆಯಾಗಿದೆ.